ನಮಸ್ಕಾರ ಪ್ರಿಯ ವೀಕ್ಷಕರೇ. ಸುಪ್ರಸಿದ್ಧ ನಟ, ನಿರ್ಮಾಪಕ, ನಿರ್ದೇಶಕ ದ್ವಾರಕೀಶ್ ಇವತ್ತು ನಿಧನರಾಗಿದ್ದಾರೆ. ಕರ್ನಾಟಕದ ಪ್ರಚಂಡ ಕುಳ್ಳ, ಕರ್ನಾಟಕದ ಹೆಮ್ಮೆಯ ಕುಳ್ಳ, ಹೀಗೆ ವರ್ಣರಂಜಿತವಾಗಿ ಅವರನ್ನು ಬಣ್ಣಿಸಲಾಗ್ತಿದೆ. ಆದರೆ ನನ್ನ ತಿಳುವಳಿಕೆಯ ಪ್ರಕಾರ ಕರ್ನಾಟಕದ ಹೆಮ್ಮೆಯ ಕುಳ್ಳ ಅಥವಾ ಪ್ರಚಂಡ ಕುಳ್ಳ ಅನ್ನೋದಕ್ಕಿಂತ ಹೆಚ್ಚಾಗಿ ಕನ್ನಡದ ಚಿತ್ರರಂಗದ ಶೋಮ್ಯಾನ್ ದ್ವಾರಕೀಶ್, ಕನ್ನಡ ಚಿತ್ರರಂಗದ ರಾಜ್ ಕಪೂರ್ ದ್ವಾರಕೀಶ್. ಯಾಕೆಂತಂದರೆ ಅವರ ಕ್ರಿಯಾಶೀಲ ಮನಸ್ಸು, ಅವರ ಸಾಮರ್ಥ್ಯ, ಸದಾ ಹೊಸತನಕ್ಕಾಗಿ ಹಂಬಲಿಸುತ್ತಿದ್ದ ಅವರ ರೀತಿ ಕನ್ನಡ ಚಿತ್ರರಂಗವನ್ನು ಆ ಕಾಲಘಟ್ಟದಲ್ಲಿ ಒಂದು ಹೊಸ ಪಥಕ್ಕೆ, ಹೊಸ ಕಕ್ಷೆಗೆ ಕೊಂಡೊಯ್ತು. ಇದಕ್ಕೆ ದ್ವಾರಕೀಶ್ ಅವರ ಧೈರ್ಯ, ಅವರ ಸಾಹಸ ಮತ್ತು ಅವರ ಪ್ರಯೋಗಾತ್ಮಕ ಚಿಂತನೆ ಮುಖ್ಯ ಕಾರಣ ಆಯಿತು. ಆದ್ರಿಂದಲೇ ಹೇಳಿದ್ದು ನಾವು ಕನ್ನಡದ ಶೋಮ್ಯಾನ್ ಒಬ್ಬನ್ನ ಕಳ್ಕೊಂಡಿದ್ದೀವಿ ಅಂತ. ಈ ಎಲ್ಲ ವಿಚಾರಗಳ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರು ಗೆಳೆಯರೆ, ಪ್ರಚಂಡ ಕುಳ್ಳ ಆಗಲೇ ಹೇಳಿದ ಹಾಗೆ ಇವತ್ತು ನಮ್ಮನ್ನು ಅಗಲಿ ಹೋಗಿದ್ದಾರೆ. ದ್ವಾರಕೀಶು ಸಾಮಾನ್ಯವಾಗಿ ಯಾರಾದರೂ ಕ್ರಿಯಾಶೀಲ ಜನ, ಚಿತ್ರರಂಗದ ಹಿರಿಯರು ಅಥವಾ ರಾಜಕೀಯ ರಂಗದ ಹಿರಿಯರು ತೀರ್ಕೊಂಡಂಥ ಸಂದರ್ಭದಲ್ಲಿ ತುಂಬಲಾರದ ನಷ್ಟ ಅಂತ ಒಂದು ಸಾಂಪ್ರದಾಯಿಕ ಪದವನ್ನು ಹೇಳಿಕೊಂಡು ನಾವು ಸಂತಾಪವನ್ನು ವ್ಯಕ್ತಪಡಿಸ್ತೇವೆ. ಆದರೆ ನಮಗೆ ನಿಜವಾದ ಅರ್ಥದಲ್ಲಿ ತುಂಬಲಾರದ ನಷ್ಟ ಎನ್ನುವಂತಹ ಒಂದು ಸಾವು ಕನ್ನಡ ಚಿತ್ರರಂಗಕ್ಕಾಗಿದ್ದರೆ ಅದು ದ್ವಾರಕೀಶ್ ಸಾವಿನಿಂದ. ವಯೋಮಾನ ಸಹಜ, ವಯಸ್ಸು ಸಹಜ, ಹೀಗಾಗಿ ಕಾಲನ ತೆಕ್ಕೆಗೆ ಅವರು ಸೇರಿಕೊಂಡಿದ್ದಾರೆ. ಬೆಳಗ್ಗೆ ಎದ್ದರು, ಎದ್ದವರು ಕಾಫಿ ಕುಡಿದ್ರು, ಮಗನಿಗೆ ಒಂದೆರಡು ಗಂಟೆ ಮಲಗಿ ಹೇಳ್ತೀನಪ್ಪ ಅಂತ ಹೇಳಿದವರು ನಿದ್ದೆಯಲ್ಲೇ ಹೃದಯಾಘಾತ ಆಯಿತು. ಹಾಗೆ ಅವರು ಇಹಲೋಕವನ್ನು ಬಿಟ್ಟು ಮತ್ತೆ ಮರಳಿ ಬಾರದ ಯೋ ಲೋಕಕ್ಕೆ ಯಾತ್ರೆಯನ್ನು ಕೈಗೊಂಡರು. ಅಲ್ಲಿಗೆ ದ್ವಾರಕೀಶ್ ಅನ್ನುವ ಯುಗ ಅಂತ್ಯವಾಯಿತು. ಕುಳ್ಳ ದ್ವಾರಕೀಶ್ ಅಂತ ಕರಿತಿದ್ರು, ಕುಳ್ಳಗಿದ್ರು, ಇದಕ್ಕೆ ಮುಖ್ಯವಾದ ಕಾರಣ. ಹೀಗಾಗಿ ಈ ಕುಳ್ಳವಾಗಿದ್ದಂತಹ ದೇಹದ ಆಕಾರವನ್ನೇ ಪ್ಲಸ್ ಆಗಿ ಕನ್ವರ್ಟ್ ಮಾಡಿಕೊಂಡ್ರು. ಅದನ್ನೇ ಅವರು ಅದನ್ನು ಐಬು ಅಂತ ತಿಳ್ಕೊಳ್ಳಿಲ್ಲ, ಅದನ್ನು ವರ ಅಂತ ತಗೊಂಡ್ರು. ಹೀಗಾಗಿಯೇ ಒಂದು ವಿಭಿನ್ನ ರೀತಿಯ ಚಿತ್ರಗಳು, ವಿಭಿನ್ನ ರೀತಿಯ ಕಾಮಿಡಿ, ಒಂಥರ ಜನಮಾನಸದಲ್ಲಿ ತಟ್ಟುವಂತಹ ವ್ಯಕ್ತಿಯಾಗಿ ಅವರು ರೂಪುಗೊಳ್ಳೋದಕ್ಕೆ ಸಾಧ್ಯ ಆಯಿತು. ಇದರ ಜೊತೆಗೆ ಅವರ ಧೈರ್ಯ ಮತ್ತು ಸಾಹಸ ಹೇಗಿತ್ತು ಅಂದರೆ, ನಿರ್ಮಾಪಕ ಆದದ್ದು. ಬರೀ ಕಾಮಿಡಿ ಅನ್ನುವಂಥ ಆರ್ಟಿಸ್ಟ್ ಅಷ್ಟೇ ಅಲ್ಲ, ನಿರ್ಮಾಪಕ ಆದದ್ದು. ಅವರು ಮಾಡಿದ ಮೊದಲನೇ ಚಿತ್ರ ಮೇಯರ್ ಮುತ್ತಣ್ಣ. ಆ ಕಾಲಕ್ಕೆ ರಾಜ್ಕುಮಾರ್ ಅವರ ಜನಪ್ರಿಯತೆ ತುತ್ತ ತುದಿಗಿದ್ದಂತಹ ಕಾಲಘಟ್ಟದಲ್ಲಿ ಸಿದ್ಲಿಂಗಯ್ಯ ನಿರ್ದೇಶನದ ಈ ಸಿನಿಮಾ ರಾಜ್ಕುಮಾರ್ ಅವರ ಜನಪ್ರಿಯತೆಗೆ ಸಿಕ್ಕಿಸಿದ ಮತ್ತೊಂದು ನವಿಲುಗರಿಯಾಯಿತು. ಆ ಸಿನಿಮಾದ ವೈಶಿಷ್ಟ್ಯತೆ, ಆ ಸಿನಿಮಾದ ಸೊಗಡು, ಆ ಸಿನಿಮಾದಲ್ಲಿ ರಾಜ್ಕುಮಾರ್ ಅವರ ಅಭಿನಯ ವಿಶಿಷ್ಟತೆ, ಅದನ್ನು ಕಂಡು ಅದರ ಬಗ್ಗೆ ಮರುಗದಲೇ ಇರೋರು, ಅದನ್ನು ಅಪ್ರಿಷಿಯೇಟ್ ಮಾಡ್ದಲೇ ಇರುವಂತಹ ಮಾಡ್ದಲೇ ಇರುವಂತಹ ಜನರೇ ಇಲ್ಲ. ಈ ಮಟ್ಟಕ್ಕೆ ಅದು ಅಭೂತಪೂರ್ವ ಗೆಲುವನ್ನು ಆ ಕಾಲಘಟ್ಟಕ್ಕೆ ಅದು ತಲುಪಿತು. ಇದು ದ್ವಾರಕೀಶ್ ಅವರ ಒಂದು ಹೊಸ ರೀತಿಯ ಚಿಂತನೆ. ಮತ್ತು ಕನ್ನಡಕ್ಕೆ ಬಾಂಡ್ ಶೈಲಿಯ ವಿಶಿಷ್ಟ ಸಿನಿಮಾವನ್ನು ತನ್ನ ಆಕಾರಕ್ಕೆ ಒಗ್ಗಿಸಿಕೊಂಡು ಕುಳ್ಳ ಏಜೆಂಟ್ ಜೀರೋ ಜೀರೋ, ಹಾಗೆಯೇ ಕೌಬಾಯ್ ಕುಳ್ಳರಂತಹ ಸಿನಿಮಾಗಳು ಹಿಟ್ ಸಿನಿಮಾಗಳನ್ನು ಕೊಟ್ಟ ರೀತಿ ಇದೆಯಲ್ವಾ, ಒಂದು ರೀತಿಯಲ್ಲಿ ವಿಶಿಷ್ಟವಾಗಿ ಮತ್ತು ವಿಭಿನ್ನವಾದಂತಹ ಚಿತ್ರಗಳು. ಅಂದರೆ ಇಲ್ಲಿ ಒಂದು ಮುಖ್ಯವಾದ ಸಂಗತಿಯನ್ನು ಹೇಳ್ತೇನೆ, ಒಂದು ಬಿಗ್ ಬಜೆಟ್ ಸಿನಿಮಾಗಳ ಒಂದು ಹೊಸ ಪರಂಪರೆಯನ್ನು ಶುರು ಮಾಡಿದ್ದು ಆ ಕಾಲಘಟ್ಟಕ್ಕೆ ದ್ವಾರಕೀಶ್. ಬಿಗ್ ಬಜೆಟ್ ಮೂವಿ ಅಂದರೆ ಹೆಚ್ಚು ಹಣ ಸುರಿದು ಹಣವನ್ನು ಕಮಾಯಿಸುವಂತಹ, ಗಲ್ಲಪೆಟ್ಟಿಗೆಯನ್ನು ಚಿಂದಿ ಉಡಾಯಿಸುವಂತಹ, ಅಂದರೆ ಕನ್ನಡ ಚಿತ್ರರಂಗದ ಗಳಿಕೆಯ, ಸ್ಯಾಂಡಲ್ವುಡ್ನ ಗಳಿಕೆಯ ಸಾಧ್ಯತೆಯನ್ನು ಆ ಕಾಲಕ್ಕೆ ಹಿಗ್ಗಿಸಿದಂತಹ ಸಾಹಸಿ ದ್ವಾರ ದ್ವಾರಕೀಶ್. ಅಂದರೆ ಭಯ ಪಡೋರು, ದುಡ್ಡು ಹಾಕಿದೆ ದುಡ್ಡು ಬರೋದಿಲ್ವ, ಇಲ್ಲ, ಕನ್ನಡ ಭಾಷೆಯನ್ನು ಹಿಗ್ಗಿಸಿದ್ರು, ಆ ಮೂಲಕವಾಗಿ ಕನ್ನಡ ಚಿತ್ರರಂಗದ ಮಾರುಕಟ್ಟೆಯನ್ನು ಹಿಗ್ಗಿಸಿದ್ರು, ಕನ್ನಡಕ್ಕೆ ಆಲ್ ಇಂಡಿಯಾ ಪ್ಯಾನ್ ಅನ್ನು ತಂದುಕೊಟ್ರು. ನಾವು ಈಗ ಕೆ ಜಿ ಎಫ್ ಥರದ ಸಿನಿಮಾಗಳು ನೋಡ್ತೇವೆ ಅಥವಾ ಕಾಟೇರ ಥರದ ಸಿನಿಮಾಗಳು ನೋಡ್ತೇವೆ. ಈ ಆ ಕನ್ನಡಕ್ಕೆ ಆ ಕಾಲಘಟ್ಟದಲ್ಲೇ ಸಾವಿರದ ಒಂಬೈನೂರ ಅರವತ್ತು ಎಪ್ಪತ್ತು ಎಂಬತ್ತರ ದಶಕದಲ್ಲೇ ಪ್ಯಾನ್ ಇಂಡಿಯಾ, ಸಿಕ್ಕಾಬಟ್ಟೆ ತಾಂತ್ರಿಕವಾದ ಲಿಮಿಟೇಷನ್ನು, ಸಿಕ್ಕಾಬಟ್ಟೆ ಕ್ರಿಯಾಶೀಲತೆ ಆ ಕಾಲಕ್ಕೆ ಬೇಕಾಗಿತ್ತು. ಆ ಕಾಲಘಟ್ಟದಲ್ಲೇ ಇಡೀ ಭಾರತ ಚಿತ್ರರಂಗವೇ ಬೆರಗಿನಿಂದ ನೋಡುವಂತಹ ಚಿತ್ರಗಳನ್ನು ನಿರ್ಮಾಣ ಮಾಡಿದರು ದ್ವಾರಕೀಶ್. ಇದಾದ ನಂತರ ಅವರು ನಿರ್ಮಿಸಿದಂತಹ ಭಾಗ್ಯವಂತರು ಚಿತ್ರ, ಆ ಚಿತ್ರ ಅಂತೂ ಅದರ ಅದರ ಹೈ ವೋಲ್ಟೇಜ್ ಗುಣದಿಂದಾಗಿ ಅದೆಂತಹ ಜನಮನ್ನಣೆ ಪಡೀತು ಅಂತಂದರೆ ಅಭೂತಪೂರ್ವವಾದಂತಹ ಜನಮನ್ನಣೆಯನ್ನು ಪಡೀತು. ಇದು ದ್ವಾರಕೀಶ್ ಅವರ ವೈಶಿಷ್ಟ್ಯತೆಗೆ ಸಾಕ್ಷಿಯಾಯಿತು ಅವರು ನಿರ್ಮಿಸಿದಂತಹ ಚಿತ್ರ. ಜೊತೆಗೆ ಸರಿ ಸುಮಾರು ಒಂದು ಹದಿನೈದು ಸಿನಿಮಾವನ್ನು ಕೂಡ ಅವರು ನಿರ್ಮಾಣ ಮಾಡಿದ್ದಾರೆ. ನಂತರ ಸಿಂಗಾಪುರದಲ್ಲಿ ರಾಜ ಕುಳ್ಳ, ಆಫ್ರಿಕಾದಲ್ಲಿ ಶೀಲಾ, ಅಂದರೆ ಆ ಆ ದಿನಗಳಲ್ಲಿ ಇಡೀ ಇಡೀ ಕ್ರೂವನ್ನು ಎತ್ಕೊಂಡು ಇಡೀ ಚಿತ್ರರಂಗದ ತಂಡವನ್ನು ಫಾರಿನಿಗೆ ತಗೊಂಡು ಹೋಗಿ ಇಡೀ ವಿದೇಶದ ಸೊಬಗನ್ನು ಅದ್ಧೂರಿ ನಿರ್ಮಾಣದ ಸಿನಿಮಾಗಳನ್ನು ಕನ್ನಡಕ್ಕೆ ಸಿಂಗ್ಪುರಲ್ಲಿ ಶೂಟ್ ಮಾಡಿ ಮತ್ತು ಅಲ್ಲಿಯ ಕಲಾವಿದರನ್ನು, ಅಲ್ಲಿಯ ಸಾಹಸ ಕಲಾವಿದರನ್ನು, ಅಲ್ಲಿಯ ಹೀರೋಯಿನ್ಗಳನ್ನು ಹಾಕ್ಕೊಂಡು ಸಿನಿಮಾಗಳನ್ನು ಮಾಡಿದಂತಹ ಆ ಕಮರ್ಷಿಯಲ್ ವೈಶಿಷ್ಟ್ಯತೆ ಇದೆಯಲ್ಲ, ಸಿನಿಮಾ ಅಂದರೆ ಒಂದು ರಿಚ್ ಆಗಿರಬೇಕು, ಮನೋರಂಜನೆ ಅಂದರೆ ವಿಭಿನ್ನವಾಗಿರಬೇಕು, ಕನ್ನಡಿಗರಿಗೆ ಮನೋರಂಜನೆಯ ರಸದೌತಣವನ್ನು ಉಣಬಡಿಸಬೇಕು. ಇದು ಅರ್ಥಶಃ ಅವರ ವೈಖರಿಯನ್ನು ನಾನು ಬಣ್ಣಿಸಬೇಕು ಅಂತ ಈ ಶಬ್ದವನ್ನು ಹೇಳ್ತಿದ್ದಾರೆ. ಹೀಗೆ ಒಂದು ರೀತಿಯಲ್ಲಿ ಅದನ್ನು ಆ ಪ್ರಾಡಕ್ಟನ್ನು ಅದ್ಭುತವಾಗಿ ಕನ್ನಡಕ್ಕೆ ಕೊಡಬೇಕು ಅನ್ನುವಂಥ ಹಂಬಲದಿಂದ, ಅಭಿರುಚಿಯಿಂದ ಆ ಸಿನಿಮಾಗಳನ್ನ ಮಾಡಿದರು. ಆಫ್ರಿಕಾದಲ್ಲಿ ಸಿನಿಮಾ, ಆಫ್ರಿಕಾದಲ್ಲಿ ಶೀಲಾ ಸಿನಿಮಾದ ಗುರಿ ಕೂಡ ಅಷ್ಟಾಯ್ತು. ಅಂದರೆ ಇಡೀ ಕನ್ನಡ ಚಿತ್ರರಂಗ ಇದೇನಪ್ಪ ಸಿನಿಮಾ ಹಿಂಗೆ ಮಾಡ್ತಿದ್ದಾನೆ, ಇಷ್ಟು ದುಡ್ಡು ಸುರಿತಿದ್ದಾನೆ, ಇಷ್ಟು ಗಳಿಸಬಹುದಾ, ಇಷ್ಟು ಗೆಲ್ಲಬಹುದಾ ಅನ್ನುವಂತಹ ಒಂದು ದಿಗ್ಭ್ರಮೆಯಿಂದ ನೋಡುವ ಸಂದರ್ಭದಲ್ಲಿ ಇಲ್ಲ, ನಾನು ಉಳಿದರೂ ಇಲ್ಲೇ ಉಳಿಬೇಕು, ಬೆಳೆದರೂ ಇಲ್ಲೇ ಚಿತ್ರರಂಗದಲ್ಲೇ ಬೆಳಿಬೇಕು, ಮತ್ತೆ ನಷ್ಟ ಹೊಂದಿದರೂ ಕೂಡ ಇಲ್ಲೇ ಹೋಗಬೇಕು ಅನ್ನುವಂಥ ಹಠದಿಂದ, ಛಲದಿಂದ ಇಡೀ ಚಿತ್ರ ನಿರ್ಮಾಣವನ್ನೇ ಅವರು ಉಸಿರಾಡ್ತಿದ್ರು. ಚಿತ್ರರಂಗ ಅಂದರೆ ಅವರು ಉಸಿರಾಗಿತ್ತು. ಚಿತ್ರರಂಗ ಅನ್ನೋದು ಅವರ ಸಾಹಸಕ್ಕೆ ಸ್ಫೂರ್ತಿಯಾಗಿತ್ತು. ಚಿತ್ರರಂಗ ಅನ್ನೋದು ಅವರ ಬದುಕಾಗಿತ್ತು. ಅಂತಹ ದ್ವಾರಕೀಶು ಇವತ್ತು ವಿಧಿಯ ಜೊತೆಗೆ ಹೆಜ್ಜೆಯನ್ನು ಹಾಕಿದ್ದಾರೆ. ದ್ವಾರಕೀಶು ಫೀನಿಕ್ಸ್ ಹಕ್ಕಿಯ ಹಾಗೆ ಒಂದ್ಸರಿ ದುಡ್ಡು ಸುರಿದು ಏಳ್ತಾ ಇದ್ರು, ಒಂದ್ಸರಿ ದುಡ್ಡು ಸುರಿದು ಕೆಳಗೆ ಬೀಳ್ತಾ ಇದ್ರು. ಇದರ ನಡುವೆ ಎಲ್ಲೋ ಒಂದು ಕಡೆ ಬಾಂಡ್ ಶೈಲಿಯ ಸಿನಿಮಾಗಳು, ಅದ್ಧೂರಿ ಸಿನಿಮಾಗಳು ಅದರ ನಿರ್ಮಾಣವನ್ನು ಅವರು ಮಾಡಿದರೆ, ಮತ್ತೊಂದು ಕಡೆ ನೀ ಬರೆದ ಕಾದಂಬರಿ, ನೀ ತಂದ ಕಾಣಿಕೆ ಅಂತಹ ಅದರದ್ದೇ ಆದಂತಹ ವಿಭಿನ್ನ ಅಭಿರುಚಿಯ ಚಿತ್ರಗಳನ್ನು ಅವರು ಮಾಡ್ತಾ ಇದ್ರು. ಇದರ ಜೊತೆಗೆ ಡ್ಯಾನ್ಸ್ ರಾಜ ಡ್ಯಾನ್ಸ್, ಇದ್ದಕ್ಕಿದ್ದ ಹಾಗೆ ಶಾಕ್ ಕೊಡುವಂತಹ ಚಿತ್ರಗಳು, ಡ್ಯಾನ್ಸ್ ರಾಜ ಡ್ಯಾನ್ಸ್, ಕೃಷ್ಣ ನೀ ಕುಣಿಯೋ ಅಂತಲೇ ಯಾವುದೋ ಒಂದು ಸಿನಿಮಾ. ಹೀಗೆ ಒಂದು ಸಿನಿಮಾದ ರೀತಿಯಲ್ಲಿ ಇನ್ನೊಂದು ಸಿನಿಮಾ ಇರಬಾರ್ದು. ಸೂತ್ರಬದ್ಧ ಕಥಾನಕವನ್ನು ಮುರಿದು ಒಂದು ಹೊಸ ರೀತಿಯ ಕಲ್ಪನೆಯನ್ನು, ಹೊಸ ರೀತಿಯ ಮನರಂಜನೆಯ ಕಲ್ಪನೆಯನ್ನು ಜನರ ಮುಂದೆ ಇಡ್ ಇಡ್ತಿದ್ದಂತಹ ಒಬ್ಬ ಕ್ರಿಯಾಶೀಲವಾದಂತಹ ನಟ ಮತ್ತು ನಿರ್ಮಾಪಕ ನಿರ್ದೇಶಕರು ಕೂಡ ಹೌದು. ಹೀಗೆ ಅವರ ವ್ಯಕ್ತಿತ್ವ ವೈಶಿಷ್ಟ್ಯಮಯ. ರಾಜ್ಕುಮಾರ್ ಅವರ ಜೊತೆಗೆ, ವಿಷ್ಣುವರ್ಧನ್ ಅವರ ಜೊತೆಗೆ ಅವೆಲ್ಲವನ್ನು ಬಿಟ್ಟು ಅವರಾಗೇನೆ ನಟಿಸಿದಂತಹ ಗುರು ಶಿಷ್ಯರು. ಒಂದು ಸಿನಿಮಾದ ರೀತಿಯಲ್ಲಿ ಇನ್ನೊಂದು ಸಿನಿಮಾ ಇಲ್ಲ, ಮತ್ತೊಂದು ಸಿನಿಮಾದ ರೀತಿಯಲ್ಲಿ ಮಗದೊಂದು ಸಿನಿಮಾ ಇಲ್ಲ. ಹೀಗೆ ದ್ವಾರಕೀಶ್ ಅವರ ಚಿತ್ರಗಳು ಕನ್ನಡ ಚಿತ್ರರಂಗವನ್ನು ಆ ಕಾಲಘಟ್ಟದಲ್ಲಿ ಬೆಳೆಸಿದವು. ಕನ್ನಡಿಗರ ಪ್ರೇಕ್ಷಕರ ಸಂಖ್ಯೆಯನ್ನು ಜಾಸ್ತಿ ಮಾಡಿದ್ವು. ಕನ್ನಡಿಗರ ಗಲ್ಲಾ ಪೆಟ್ಟಿಗೆ ಚಿಂದಿ ಉಡಾಯಿಸುವ ಸಾಧ್ಯತೆಯನ್ನು ಎಲ್ಲರೂ ಮೂಗಿನ ಮೇಲೆ ಬೆರಳಿಟ್ಟು ಇದೇನು ಗಳಿಸ್ತಾನೆ ಇವನು, ಇದೇನು ಕಳ್ಕತ್ತಾನೆ ಇವನು ಅನ್ನುವಂತಹ ಮಟ್ಟಕ್ಕೆ ಕೊಂಡೊಯ್ದರು. ಅವರು ಕೊನೆಯವರೆಗೂ ಕೂಡ ಚಿತ್ರರಂಗವನ್ನೇ ಉಸಿರಾಡಿದರು. ಅವರು ಕೊನೆಗೆ ಒಂದೆಲ್ಲೋ ಒಂದು ಕಡೆ ನಷ್ಟದಲ್ಲಿ ಇದ್ದೀನಿ, ಹೀಗೆ ಸೊರಗ್ತಾ ಇದ್ದೀನಿ ಅನ್ನುವಂಥ ಸಂದರ್ಭದಲ್ಲಿ ಅವರು ಮಾಡಿದಂತಹ ಆಪ್ತರಕ್ಷಕ ರೀಮೇಕ್ ಸಿನಿಮಾ ಹಿಟ್ಟಾಗಿ ಅವರ ಆ ವಯಸ್ಸಲ್ಲೂ ಕೂಡ ಅವರಿಗೆ ಪುನರ್ಜನ್ಮವನ್ನು ತಂದುಕೊಡ್ತು. ಅಂದರೆ ಆ ವಯಸ್ಸಲ್ಲೂ ಕೂಡ ಅವರು ಸಾಹಸಿಯಾಗಿದ್ದರು, ಶಕ್ತಿಶಾಲಿಯಾಗಿದ್ದರು, ಕ್ರಿಯಾಶೀಲರಾಗಿದ್ದರು. ಅಂದರೆ ಒಂದು ರೀತಿಯಲ್ಲಿ ಕನ್ನಡಕ್ಕೆ, ಕನ್ನಡ ಚಿತ್ರರಂಗದ ಪಥವನ್ನೇ ಬದಲಾಯಿಸಿದ ವ್ಯಕ್ತಿ. ತಾಂತ್ರಿಕವಾಗಿ ಲಿಮಿಟೇಷನ್ ಇದ್ದ ಕಾಲದಲ್ಲಿ ಕನ್ನಡ ಚಿತ್ರರಂಗಕ್ಕೆ ಮೆರುಗನ್ನು ತಂದುಕೊಟ್ಟಂತಹ ನಿರ್ಮಾಪಕ, ಕನ್ನಡ ಚಿತ್ರರಂಗವನ್ನು ಅದ್ಧೂರಿತನದಿಂದಾಗಿ ಶ್ರೀಮಂತಗೊಳಿಸಿದಂತಹ ಒಬ್ಬ ಶ್ರೇಷ್ಠ ನಟ, ನಿರ್ಮಾಪಕ, ಒಬ್ಬ ಲೆಜೆಂಡರಿ ಫಿಗರ್ ಅಂತ ಆರಾಮಾಗಿ ಅವರು ಹೇಳ್ಬೋದು. ಹಲವು ದಶಕಗಳ ಕಾಲ ಚಿತ್ರರಂಗದ ಇತಿಹಾಸದ ಭಾಗವೇ ಆಗಿ ಹೋಗಿದ್ದಾರೆ. ಅವರು ಕನ್ನಡ ಚಿತ್ರರಂಗದಲ್ಲಿ ಚಿರಸ್ಥಾಯಿಯಾಗಿದ್ದಾರೆ. ಅವರ ಆತ್ಮಕ್ಕೆ ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.